ನಮಸ್ಕಾರ, ನಾನು ನಾಗರತ್ನ ಮೇಲಿನ ಮನೆ, Arogya Darpana ಕ್ಕೆ ಸ್ವಾಗತ. ಕೆಲವರು ಊಟ ಆದ ಕೂಡಲೇ ಮೋಷನಿಗೆ ಹೋಗ್ತಾರೆ. ಕಾರಣ ಏನು ಅಂತಂದ್ರೆ ಅವ್ರ ಸ್ಟಮಕ್ನಲ್ಲಿ ಜಾಗ ಕಡಿಮೆ ಆಗಿರುತ್ತೆ. ಯಾಕೆ? ಆಕಾಶ ತತ್ವ ಕಡಿಮೆ ಆಗಿರುತ್ತೆ ಸ್ಟಮಕ್ನಲ್ಲಿ. ಆ ರೀತಿ ಆಕಾಶ ತತ್ವ ಕಡಿಮೆ ಆದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಇರ್ಲಿಕ್ಕೆ ಜಾಗ ಇಲ್ಲ ಫುಡ್ಡಿಗೆ, ಆ ತಕ್ಷಣ ಪಾಸ್ ಆಗ್ಬಿಡ್ಬೇಕು. ಯಾಕೆಂದ್ರೆ ಹೊಟ್ಟೆಯಲ್ಲಿ ಜಾಗ ಕಡಿಮೆ ಇದೆ. ಹೊಟ್ಟೆ ದೊಡ್ಡ ಆಗ್ಬೇಕು ಅಂತಲ್ಲ, ಆಕಾಶ ತತ್ವ ನೀವು ನೆನ್ಪಿಟ್ಕೊಳ್ಳಿ, ಯಾವುದೇ ಅಂಗಾಂಗ ದೊಡ್ಡ ಆಗುತ್ತೆ ಸಣ್ಣ ಆಗತ್ತೆ ಅಂತಲ್ಲ, ಅಲ್ಲಿರ್ತಕ್ಕಂಥ ಒಂದು ತತ್ವ ಇರುತ್ತೆ, ಆ ತತ್ವ ಕಡಿಮೆ ಆಗಿರುತ್ತೆ. ಆಕಾಶ ತತ್ವ ಒಂದು ಎನರ್ಜಿ ಅಂತ ಇಟ್ಕೊಳ್ಳಿ. ಆ ಆಕಾಶ ಎನರ್ಜಿ ಕಡಿಮೆ ಆದಾಗ, ಸ್ಪೇಸ್ ಎನರ್ಜಿ ಕಡಿಮೆ ಆದಾಗ ಅಲ್ಲಿ ಆಹಾರ ನಿಲ್ಲೋದೇ ಇಲ್ಲ. ಯಾಕೆಂದ್ರೆ ಸ್ಪೇಸ್ ಕಡಿಮೆ ಇದೆ, ಸ್ಪೇಸ್ ಎನರ್ಜಿ ಕಡಿಮೆ ಇದ್ದಕ್ಕಾಗಿ ಅದೇನು ಮಾಡ್ತೇವೆ, ಬಂದ ತಕ್ಷಣ ಅಲ್ಲಿ ಜಾಗ ಇರೋದಿಲ್ಲ, ಊಟ ಆದ ತಕ್ಷಣ ಅವ್ರಿಗೆ ಟಾಯ್ಲೆಟಿಗೆ ಹೋಗ್ಬೇಕು. ಇದೊಂದು IBS ಅಂತಂತ ಹೇಳ್ತಾರೆ, ಇರಿಟೇಬಲ್ ಬೋಯಲ್ ಸಿಂಪ್ಟಮ್ಸ್ ಅಂತ. ಅದಕ್ಕೆ ಸಿಂಪಲ್ ಆಗಿ ಒಂದು ಈ ಪರ್ಪಲ್ ಕಲರ್ನಲ್ಲೂ ವಾಸಿ ಮಾಡ್ಕೋಬಹುದು, ಈ ಸ್ಕೈ ಬ್ಲೂ ಕಲರ್ನಲ್ಲೂ ವಾಸಿ ಮಾಡ್ಕೋಬಹುದು. ಈ ಪರ್ಪಲ್ ಕಲರ್ ಹೇಗೆ ಅಂತಂದ್ರೆ, ಬಲಗೈ ಕಿರು ಬೆರಳು ಆಕಾಶ ತತ್ವವನ್ನು ಪ್ರತಿನಿಧಿಸುವ ಬೆರಳು, ಇದು ಸ್ಟಮಕ್ ರಿಫ್ಲೆಕ್ಸ್. ಇಲ್ಲಿ ಇದು ಬಿಡಿ, ಇದು ಬೇರೆ ಅದಕ್ಕೂ ಹಾಕಿದ್ದು, ಇದು ಸ್ಟಮಕ್ ರಿಫ್ಲೆಕ್ಸ್. ಈ ಸ್ಟಮಕ್ ರಿಫ್ಲೆಕ್ಸ್ಗೆ ನಾವು ಪರ್ಪಲ್ ಕಲರ್ ಅನ್ನು ಹಾಕಿದಾಗ ನೋಡಿ, ಈ ಸ್ಟಮಕ್ ರಿಫ್ಲೆಕ್ಸಿಗೆ ನಾವು ಪರ್ಪಲ್ ಕಲರ್ ಅನ್ನು ಹಾಕಿದಾಗ ನಿಮಗೆ ಸ್ಟಮಕ್ನಲ್ಲಿ ಸ್ಪೇಸ್ ಜಾಸ್ತಿ ಆಗತ್ತೆ, ಅವಾಗ ಫುಡ್ ಎಲ್ಲ ನಿಂತ್ಕೊಳ್ಳುತ್ತೆ. ಸ್ಪೇಸ್ ಕಡಿಮೆ ಇದ್ದಾಗ ಫುಡ್ ಇರ್ಲಿಕ್ಕೆ ಜಾಗ ಇರೋದಿಲ್ಲ, ಅಬ್ಸರ್ವ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅದಕ್ಕೆ. ಹಾಗಾಗಿ ತಕ್ಷಣ ಅವರು ಟಾಯ್ಲೆಟಿಗೆ ಹೋಗ್ತಾರೆ. ಒಂದು 4-5 ದಿವಸ, ಒಂದು ವಾರ ಹಚ್ಚಿ ಸಾಕು, ನಿಮ್ಮ ಇರಿಟೇಬಲ್ ಸಿಂಪ್ಟಮ್ಸ್ ಹೊರಟೋಗುತ್ತೆ. ಇನ್ನೂ ಒಂದು ಏನು ಮಾಡ್ಬೋದು ಅಂತಂದ್ರೆ, ನಮ್ಮ ಜೀರ್ಣಕ್ರಿಯೆಯನ್ನು ಜಾಸ್ತಿ ಮಾಡ್ಬೋದು, ಅದರಿಂದನೂ ಕೂಡ ವಾಸಿ ಆಗುತ್ತೆ. ಇದಕ್ಕೇನು ಮಾಡಬೇಕು ಅಂತಂದ್ರೆ, ಕೈನಲ್ಲಿ ಈ ಸ್ಕೈ ಬ್ಲೂ ಕಲರ್ನಲ್ಲಿ ಅಂಗೈನಲ್ಲಿ ಬರ್ತಕ್ಕಂಥ ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಕಲರ್ ಹಚ್ಚಿ ನೋಡಿ. ಇದು ಸ್ಕೈ ಬ್ಲೂ ಗ್ರೀನ್ ತರ ಕಾಣಿಸುತ್ತೆ, ಸ್ಕೈ ಬ್ಲೂ ಹಚ್ಚಿ. ಸ್ಕೈ ಬ್ಲೂ ಹಚ್ಚಿದಾಗ ಇಲ್ಲಿ ಚೆನ್ನಾಗಿ ಜೀರ್ಣ ಆಗುತ್ತೆ.
ಆಗಲೂ ಕೂಡ ನಿಮಗೆ ಇರಿಟೇಬಲ್ ಸಿಂಪ್ಟಮ್ಸ್ ಕಡಿಮೆ ಆಗುತ್ತೆ, IBS ಕಡಿಮೆ ಆಗುತ್ತೆ. ಇದು ಎರಡು ಹಚ್ಬೋದು, ನೀವು ಒಂದನ್ನು ಕೂಡ ಹಚ್ಬೋದು. ಎರಡು ಒಂದು ಹಚ್ಚಿದಾಗಲೂ ಕೂಡ ಕಡಿಮೆ ಆಗತ್ತೆ. ನೀವು ಇಲ್ಲ ಎರಡು ಹಚ್ತೀನಿ ಅಂತಂದ್ರೆ 2-3 ದಿವಸ ಹಚ್ಚಿದ್ರೆ ಸಾಕು, ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ತುಂಬ ಸುಲಭವಾಗಿ ಪರಿಹಾರ ಮಾಡ್ಕೋಬೋದು. ನನ್ನ ನಂಬರನ್ನು ಕೊಟ್ಟಿದ್ದೀನಿ, ಆದರೂ ಮತ್ತೆ ಈಗ ಇನ್ನೊಂದ್ಸಲ ಡಿಸ್ಪ್ಲೇ ಮಾಡ್ತೀನಿ. ನನ್ನ ನಂಬರು 6366310264. ಈ ನಂಬರಿಗೆ ನೀವು ಮೆಸೇಜ್ ಮಾಡ್ಬೋದು. ನಿಮ್ಮ ವೈಯಕ್ತಿಕ ಸಮಸ್ಯೆಗಳು ಯಾವ್ದಾದ್ರು ಇದ್ದರೆ ಮೆಸೇಜ್ ಮಾಡ್ಬೋದು, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಫೋನ್ ಮಾಡಿದರೆ ನಾನು ಎತ್ತೋದಿಲ್ಲ, ದಯವಿಟ್ಟು ಮೆಸೇಜ್ ಮಾಡಿ. ಇಷ್ಟು ದಿನ ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ಪರಿಹಾರನ ಪಡ್ಕೊಂಡಿದ್ದಾರೆ, ಅವರೆಲ್ಲರಿಗೂ ತುಂಬ ಧನ್ಯವಾದಗಳು. ನೀವು ಕೂಡ ನಿಮ್ಮ ಸಮಸ್ಯೆ ಏನಾದ್ರು ಇದ್ದರೆ ಇದಕ್ಕೆ ಪರ್ಸ್ನಲ್ಲಿ ಮೆಸೇಜ್ ಮಾಡ್ಬೋದು. ಇದಕ್ಕೆ ಸ್ಮಾಲ್ ಅಮೌಂಟನ್ನು ನಾನು ತಗೊಳ್ತಾ ಇದ್ದೀನಿ, ಚಾರ್ಜ್ ಮಾಡ್ತಾ ಇದ್ದೀನಿ, ಕೇವಲ 101 ರೂಪಾಯಿಗಳು ಮಾತ್ರ. ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಇದಕ್ಕೆ ಮೆಸೇಜ್ ಮಾಡ್ಬೋದು. ನಮಸ್ಕಾರ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.